ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದಲ್ಲಿ ಜಿಲ್ಲಾಡಳಿತದಿಂದ ಜನಸ್ಪಂದನ ಸಭೆ ಆಯೋಜನೆ. ಜಿಲ್ಲಾ ಮಂತ್ರಿ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ರೈತರ, ಸಾರ್ವಜನಿಕರ ಸಮಸ್ಯೆ ಕೇಳಿ ಪರಿಹಾರ. 1000ಕ್ಕೂ ಹೆಚ್ಚು ಸಮಸ್ಯೆ ಹೊತ್ತು ಬಂದ ಅರ್ಜಿಗಳು. ಎಲ್ಲ ಅರ್ಜಿಗಳನ್ನ ಪರಿಶೀಲಿಸಿ 30 ದಿನದೊಳಗೆ ಪರಿಹಾರವೆಂದ ಸಚಿವರು. ಪಟ್ಟಣದಲ್ಲಿನ ಗಾಣಿಗರ ಬೀದಿಯಲ್ಲಿರುವ ಶ್ರೀ ಶನಿದೇವರ ದೇವಸ್ಥಾನದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯವರ ಪಲ್ಲಕ್ಕಿ ಉತ್ಸವ, ಅನ್ನದಾನ. ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಂದ 26ನೇ ವರ್ಷದ ಅಯ್ಯಪ್ಪನ ಸನ್ನಿಧಿ ಯಾತ್ರೆ. ಭಾನುವಾರದಂದು ಪಡಿಪೂಜೆ, ಇರುಮುಡಿ, ಅಯ್ಯಪ್ಪನ ಸನ್ನಿಧಿಯ ಯಾತ್ರೆ ಎಂದ ಗುರುಸ್ವಾಮಿ ಸಿಆರ್ ರಾಘವೇಂದ್ರ. ಹಾಗೂ ದೆಹಲಿಯಲ್ಲಿ ನಡೆದ ಬಾಂಬ್ ಸ್ಫೋಟ ಖಂಡನೀಯ. ಕೇಂದ್ರ ಗೃಹ ಇಲಾಖೆ ವೈಫಲ್ಯದಿಂದ ಘಟನೆ. ಕೇಂದ್ರ ತನಿಖಾ ಸಂಸ್ಥೆಗಳು ಶೀಘ್ರ ತನಿಖೆ ನಡೆಸಿ ಘಟನೆಗೆ ಕಾರಣ ಏನೆಂಬುದನ್ನು ತಿಳಿಸುವ ಕೆಲಸವಾಗಬೇಕು ಎಂದ ಸಚಿವ ಕೃಷ್ಣ ಬೈರೇಗೌಡ. ವಾರ್ತೆಗಳ ವಿವರ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಪಟ್ಟಣದಲ್ಲಿ ನಡೆಸಿದ ಜನಸ್ಪಂದನ ಸಭೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿ 896 ಅರ್ಜಿಗಳು ಸಮಸ್ಯೆ ಹೊತ್ತು ಸಲ್ಲಿಕೆಯಾಗಿ 90%ರಷ್ಟು ಅರ್ಜಿಗಳು ಕಂದಾಯ ಇಲಾಖೆಗೆ ಸಂಬಂಧಿಸಿದಂತಿದ್ದವು. ಅರ್ಜಿ ಹೊತ್ತು ಬಂದ ಜನರ ಸಮಸ್ಯೆಗಳನ್ನು ಸಮಾಧಾನದಿಂದ ಆಲಿಸಿ ಅವರಿಗೆ ಪರಿಹಾರ ಸೂಚಿಸುವ ಕೆಲಸ ಮಾಡಿದರು. ಪಟ್ಟಣದಲ್ಲಿನ ಮಿನಿ ವಿಧಾನಸೌಧದ ಮುಂಭಾಗ ಜಿಲ್ಲಾ ಉಸ್ತುವಾರಿ ಸಚಿವರೂ ಆದ ಕಂದಾಯ ಸಚಿವರು ನಡೆಸಿದ ಜಿಲ್ಲಾ ಮಟ್ಟದ ಜನಸ್ಪಂದನ ಸಭೆಗೆ ಸಮಸ್ಯೆ ಹೊತ್ತು ಜಿಲ್ಲೆಯ ವಿವಿಧೆಡೆಯಿಂದ ಸಾವಿರಾರು ಜನ ಆಗಮಿಸಿದರು. ತಾಲೂಕಿನ ಸಮಸ್ಯೆಗಳು, ಅದರಲ್ಲಿಯೂ ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ತಮ್ಮ ಜಮೀನಿಗೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚು ನೋಂದಾಯಿತವಾಗಿದ್ವು. ಸಭೆಯಲ್ಲಿ ಅರ್ಜಿ ನೀಡಿದ ಜನರ ಸಮಸ್ಯೆ ಆಲಿಸಿ ಸಂಬಂಧಿಸಿದ ಇಲಾಖೆಗೆ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಅಗತ್ಯ ಕ್ರಮಕ್ಕೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಸಾರ್ವಜನಿಕರ ಹಾಗೂ ರೈತರ ಸಮಸ್ಯೆ ಆಲಿಸಿ ಕಾನೂನು ಮೂಲಕ ಬಗೆಹರಿಸ್ತೇನೆ ಹೊರತು ಕಾನೂನು ಉಲ್ಲಂಘನೆ ಮಾಡುವ ಕೆಲಸ ಮಾಡುವ ಸಚಿವ ನಾನಲ್ಲ. ಕೆಲ ಮಂತ್ರಿಗಳು ತಮ್ಮ ಅಧಿಕಾರವನ್ನ ಬಳಕೆ ಮಾಡಿಕೊಂಡು ಕಾನೂನು ಮೀರಿ ಕೆಲಸ ಮಾಡ್ತಾರೆ. ಇದನ್ನು ನಾನು ಮಾಡುವುದಿಲ್ಲ. ಕಾನೂನಿನ ಪ್ರಕಾರ ಆಗುವ ಕೆಲಸವನ್ನ ಮಾತ್ರ ಮಾಡ್ತೇನೆ ಎಂದು ಹೇಳಿದರು. ತಾಲೂಕಿನ ಅನೇಕ ಮಂದಿ ಹಾಸನದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಬಗ್ಗೆ ಅರ್ಜಿ ನೀಡಿದ್ರು. ಅಲ್ಲಿ ಬಗೆಹರಿಯದೆ ಹೋದಾಗ ಕಾಂಗ್ರೆಸ್ ಪಕ್ಷದ ಮುಖಂಡರೊಂದಿಗೆ ನೇರವಾಗಿ ಬೆಂಗಳೂರಿನ ನನ್ನ ಮನೆಗೆ ಆಗಮಿಸಿ ಒತ್ತಡ ಹಾಕಿದ್ರು. ಆಗಲೂ ತಿಳಿಸಿದ್ದೆ, ಕಾನೂನು ಮೀರಿ ಕೆಲಸ ಮಾಡುವುದಿಲ್ಲ ಎಂದು. ಈಗ ಅಂತಹ ವಿಷಯಕ್ಕೆ ಸಂಬಂಧಿಸಿದ ಅರ್ಜಿಗಳು ಬಂದರೂ ಅವುಗಳನ್ನು ಪರಿಗಣಿಸುವುದಿಲ್ಲ ಎಂದರು.
ಪ್ರಧಾನಮಂತ್ರಿಗೆ ನೀಡಿದ ಅರ್ಜಿಗಳು ಇಲ್ಲವೇ ಮುಖ್ಯಮಂತ್ರಿಗಳ ಜನಸಂಪರ್ಕ ಸಭೆಗೆ ಹೋಗಿ ಅರ್ಜಿ ನೀಡಿದರೂ ಎನ್ಐಸಿ ಹಾಗೂ ಪಿಜಿಆರ್ ತಂತ್ರಾಂಶದಲ್ಲಿ ಇದನ್ನು ದಾಖಲು ಮಾಡಲಾಗ್ತಿದೆ. ಇದೇ ತಂತ್ರಾಂಶಕ್ಕೆ ತಾಲೂಕು ಮಟ್ಟದ ಜನಸಂಪರ್ಕ ಸಭೆಯ ಅರ್ಜಿಯನ್ನು ದಾಖಲು ಮಾಡಿ ಅವುಗಳನ್ನು ಒಂದು ತಿಂಗಳ ಒಳಗೆ ವಿಲೇವಾರಿ ಮಾಡಲಾಗುವುದು. ವಿಲೇವಾರಿ ಮಾಡಲಾಗದ್ದನ್ನು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಹಿಂಬರಹ ನೀಡುವಂತೆ ಅಧಿಕಾರಿಗಳು ತಾಕೀತು ಮಾಡಿದರು. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯ ಎಲ್ಲ ಉಸ್ತುವಾರಿ ಮಂತ್ರಿಗಳ ಸಭೆ ಮಾಡಿ ಜನಸಂಪರ್ಕ ಸಭೆ ಮಾಡಿ ಆದಷ್ಟು ಅರ್ಜಿಗಳನ್ನು ಸ್ಥಳದಲ್ಲೇ ವಿಲೇವಾರಿ ಮಾಡುವಂತೆ ಸೂಚಿಸಿದ್ದಾರೆ. ಸ್ಥಳದಲ್ಲಿ ವಿಲೇವಾರಿ ಮಾಡಲಾಗದೆ ಹೋದರೆ 30 ದಿವಸದಲ್ಲಿ ವಿಲೇವಾರಿ ಮಾಡಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಗಮನ ಹರಿಸಬೇಕು ಎಂದರು. ಸಭೆಯ ಆರಂಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಸಚಿವರನ್ನ ಸೇರಿ ಅಧಿಕಾರಿಗಳನ್ನು ಸ್ವಾಗತಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಲತಾಕುಮಾರಿ, ಜಿಲ್ಲಾ ಪಂಚಾಯಿತಿ ಸಿಇಒ ಪೂರ್ಣಿಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸಜಿತಾ, ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿ ತಹಸೀಲ್ದಾರ್ ಶಂಕರಪ್ಪ ಸೇರಿ ಎಲ್ಲ ತಾಲೂಕಿನ ತಹಸೀಲ್ದಾರ್ಗಳು, ಎಲ್ಲ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.
ಸಲಹೆ ಸೂಚನೆ ಮೇರೆಗೆ ಈ ಕಾರ್ಯಕ್ರಮವನ್ನು ಉತ್ತಮ ರೀತಿ ಆಯೋಜನೆಗೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ವೇದಿಕೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೇವಲ 3 ದಿವಸಗಳ ಹಿಂದೆ ಮಾನ್ಯ ಸಚಿವರು ನನಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಚನ್ನರಾಯಪಟ್ಟಣದಲ್ಲಿ ಇವತ್ತು ಎರಡನೇ ಜನಸ್ಪಂದನ ಸಭೆಯನ್ನು ಆಯೋಜನೆ ಮಾಡಬೇಕು ಅಂತ ಒಂದು ಅವ್ರು ಮಾತನಾಡಿದಂಥ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸಿ, ಏಕೆಂದರೆ ಇಲ್ಲಿ ಹಲವಾರು ಸಮಸ್ಯೆಗಳು, ಜಿಲ್ಲಾ ಮಟ್ಟದ ಸಮಸ್ಯೆಗಳು ಸ್ಥಳೀಯ ಮಟ್ಟದಲ್ಲಿ ಒಂದು ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಅವರು ತಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಸಂತೋಷ ಆಗ್ತಿದೆ ಸರ್, ದಯಮಾಡಿ ಅಂತ ನಾನು ಧನ್ಯವಾದಗಳನ್ನು ಅವತ್ತು ಕೂಡ ತಿಳಿಸಿದ್ದೇನೆ. ಇದೇ ರೀತಿಯಲ್ಲಿ ಬಹುಶಃ ಅತಿ 3 ದಿನಗಳಿದ್ರೂ ಕೂಡ ಅತಿ ಹೆಚ್ಚು ಅರ್ಜಿಗಳು ಬಹುಶಃ ನಮ್ಮ ತಾಲೂಕಿಗೆ ಸಂಬಂಧಿಸಿದಂತೆ ಮತ್ತು ಬೇರೆ ತಾಲೂಕಿಗೆ ಸಂಬಂಧಿಸಿದಂತೆ ಅರ್ಜಿಗಳು ಕೂಡ ಈಗಾಗಲೇ ನೋಂದಣಿಯಾಗಿದೆ. ಇವತ್ತು ಚನ್ನರಾಯಪಟ್ಟಣ ತಾಲೂಕಿನ ಮೂಲೆ ಮೂಲೆಯಿಂದ ಬಂದಿರುವಂಥ ರೈತ ಬಾಂಧವರು, ಎಲ್ಲ ನಾಗರಿಕ ಬಂಧುಗಳಿಗೆ, ವಿವಿಧ ತಾಲೂಕುಗಳಿಂದ ಆಗಮಿಸಿರುವಂಥ ಎಲ್ಲ ನಮ್ಮ ರೈತ ಬಾಂಧವರು ಮತ್ತು ನಾಗರಿಕ ಬಂಧುಗಳಿಗೆ ವೇದಿಕೆ ಪರವಾಗಿ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಅದೇ ರೀತಿ ಗ್ಯಾರಂಟಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಗೋಪಾಲ ಸ್ವಾಮಿಯವರು ಕೂಡ ಉಪಸ್ಥಿತರಿದ್ದಾರೆ ಹಾಗೂ ತಾಲೂಕು ಮಟ್ಟದ ಪ್ರತಿನಿಧಿಗಳಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸಿ ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನ ಇವತ್ತು ಜನರಿಗೆ ತಿಳಿಸ್ಕೊಡ್ತಾ ಇರುವಂತ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಕಾರ್ಯನಿರತ ಹಾಗೂ
ಒಂದು ಎರಡನೇ ನಾವು ಜನಸ್ಪಂದನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಜನಗಳದ್ದು ಎಲ್ಲ ಸಮಸ್ಯೆಗಳು ಬಹುಶಃ ನಮಗೆ ಬಗೆಹರಿಸಲಿಕ್ಕೆ ಆಗೋದಿಲ್ಲ. ಆದರೆ ಯಾವುದು ಬಗೆಹರಿಸಲಿಕ್ಕೆ ಸಾಧ್ಯ ಇದೆ ಅವುಗಳನ್ನ ಬಗೆಹರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಆದರೂ ಮಾಡಬೇಕು. ಕೆಲವು ಸಮಸ್ಯೆಗಳು ಕಾನೂನಿಗೂ ಮೀರಿದಂತಹದ್ದು ಜನಗಳದ್ದು ಇರ್ತದೆ.
ಅವ್ರಿಗೆ ಜನಕ್ಕೆ ಇದನ್ನ ಬಗೆಹರಿಸ್ಬೇಕು ಅನ್ನೋ ಒಂದು ಬಲವಾದ ನಂಬಿಕೆ ಇರಬಹುದು, ಆದರೆ ಕಾನೂನಿನ ಚೌಕಟ್ಟಿನ ಒಳಗಡೆ ಇರುವಂತಹದ್ದು ಮಾಡಲಿಕ್ಕೆ ಸಾಧ್ಯ. ಅವುಗಳನ್ನು ಮಾಡದೇ ಇರುವಂತಹ ಸಂದರ್ಭದಲ್ಲಿ ಇಂತಹ ಜನಸ್ಪಂದನ ಮಾಡುವುದರ ಮುಖಾಂತರ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಜನಗಳದ್ದು ನೂರಾರು ಸಮಸ್ಯೆ ಇರ್ತದೆ, ಒಂದಲ್ಲ ಒಂದು ಇಲಾಖೆಯಲ್ಲಿ ಸಮಸ್ಯೆ ಇರ್ತದೆ. ಎಷ್ಟಾದ್ರೆ ಅಷ್ಟು ಅದನ್ನ ಪರಿಹಾರ ಮಾಡುವಂತ ರೀತಿಯಲ್ಲಿ ಇವತ್ತು ಮಾನ್ಯ ಶಾಸಕರು ಅಧ್ಯಕ್ಷತೆಯಲ್ಲಿ ಇವತ್ತು ಜಿಲ್ಲಾಡಳಿತ, ಸಂಪೂರ್ಣ ಇಡೀ ಜಿಲ್ಲಾಡಳಿತ ಇವತ್ತು ಇಲ್ಲೇ ಬಂದು ತಾಲೂಕು ಕೇಂದ್ರಕ್ಕೆ ಬಂದು ಅವರು MP ಅವರು ಸಮ್ಮುಖದಲ್ಲಿ ಮತ್ತು ನಮ್ಮ KDP member ಇದ್ದಾರೆ, ಎಲ್ಲರೂ ಸೇರಿ ಒಟ್ಟಾರೆ ಜನಗಳಿಗೆ ನಮ್ಮ ಕೈಲಾದಷ್ಟು ಅಳಿಲು ಸೇವೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಇವತ್ತು
ಈ ಹಿಂದೆ ಮಾಡಿದ್ದ ಜನಸ್ಪಂದನದಲ್ಲಿ ಈಗ ಎಷ್ಟು ರಿಸಲ್ಟ್ ಯಾವ ರೀತಿ ಆಗಿದೆ?
ಮಾಡ್ತೇವೆ. ಈಗ ಅದನ್ನು ಲಾಸ್ಟ್ ಟೈಮ್ KDP meeting ಮಾಡಿ ಅದನ್ನೆಲ್ಲ ಲಿಸ್ಟ್ ಮಾಡಿ ಆಯಾ ಇಲಾಖೆಗಳಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ. ಫಾಲೋ ಅಪ್ ಮೀಟಿಂಗ್ ಅನ್ನು ಸದ್ಯದಲ್ಲೇ ಅದಕ್ಕೆ ಮಾಡ್ತೇನೆ. ಬಟ್ ಫಾಲೋ ಅಪ್ ಮೆಕ್ಯಾನಿಸಮ್ ಇದೆ. ಇದು ಎಲ್ಲವನ್ನು ಕೂಡ ನಮ್ಮ ಹತ್ರ ಒಂದು ಸಾಫ್ಟ್ವೇರ್ ಇದೆ. ಇದನ್ನ ಟ್ರ್ಯಾಕಿಂಗ್ ಮಾಡೋದಕ್ಕೆ, ಜನಸ್ಪಂದನಾಗೆ ಗ್ರೀವೆನ್ಸಸ್ಗೆ ಟ್ರ್ಯಾಕ್ ಮಾಡೋದಕ್ಕೆ ಸಾಫ್ಟ್ವೇರ್ ಕೂಡ ಇದೆ. ಸೊ ಜನ ಕೊಟ್ಟಂಥ ಪ್ರತಿಯೊಂದು ದೂರು, ಅರ್ಜಿ, ಮನವಿಯನ್ನು ಕೂಡ ಆ ಸಾಫ್ಟ್ವೇರಲ್ಲಿ ಎಂಟ್ರ್ ಮಾಡಿ ಅದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಒಯ್ಯೋವರೆಗೂ ಕೂಡ ಅದನ್ನು ಫಾಲೋ ಅಪ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದು ರಿಸಲ್ಟ್ ಕೊಡ್ತೇನೆ ನಿಮಗೆ ನೆಕ್ಸ್ಟ್ ಟೈಮ್ ಹಾಸನ್
ಜನ ಕೂಡ ಅಲ್ಲಿ ಹೆಚ್ಚಾಗಿ ಬಂದಿದ್ದರಿಂದ ಅಲ್ಲಿ ಹೊರಡೋದು ತಡ ಆಗಿ ಬರೋದು ತಡ ಆಗಿದೆ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳ್ತಾ ಮಾನ್ಯ ಶಾಸಕರು ನಮ್ಮನ್ನೆಲ್ಲರನ್ನೂ ಸ್ವಾಗತ ಮಾಡಿದ್ದಾರೆ ಮತ್ತು ಇವತ್ತಿನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗಲಿಕ್ಕೆ ಸಂಪೂರ್ಣ ಸಹಕಾರ ಮತ್ತು ಆಸಕ್ತಿಯಿಂದ ಅವರು ಮುಂದೆ ನಿಂತು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಶಾಸಕರಿಗೆ ಸ್ವಾಗತ ಮತ್ತು ಧನ್ಯವಾದಗಳು. ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಈಗ 786 ಜನ ರಿಜಿಸ್ಟರ್ ಆಗಿದ್ದಾರೆ. ಜನ ಅಲ್ಲ, 786 ಟೋಕನ್. ಯಾಕಂದ್ರೆ ಒಂದೊಂದು ಟೋಕನ್ಗೆ 2, 4, 5 ಜನ, 10 ಜನ ಹೀಗೆ ಇರ್ತಾರೆ. ಸೊ ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಬೇಕು ಅಂದರೆ ಬಹಳ ಸಮಯನೇ ಬೇಕಾಗುತ್ತೆ. ಇದು ಆದಮೇಲೆ ಅಧಿಕಾರಿಗಳದ್ದು ಸಭೆನೂ ಕೂಡ ಇಟ್ಕೊಂಡಿದ್ದೇನೆ. ಯಾಕೆಂದರೆ ಇವತ್ತು ಏನೇನು ಅರ್ಜಿ ಬರುತ್ತೆ ಅದರಲ್ಲಿ ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಅದನ್ನು ಆದಷ್ಟು ಅಧಿಕಾರಿಗಳಿಗೆ, ಜನ ಏನು ನಮಗೆ ಹೇಳ್ತಾರೆ ಅದನ್ನು ಅಧಿಕಾರಿಗಳಿಗೆ ತಾಕೀತು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಜನಸ್ಪಂದನ ಕಾರ್ಯಕ್ರಮ ಆದಮೇಲೆ ಅಧಿಕಾರಿಗಳದ್ದು ಸಭೆಯನ್ನು ಇಟ್ಕೊಂಡಿದ್ದೇನೆ. ಯಾಕಂದರೆ ಜನಗಳಿಂದ ನಮ್ಗೆ ಏನು ಮಾಹಿತಿ ಬಂದಿದೆ ಅದನ್ನು ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಡೋದಕ್ಕೆ ಮತ್ತು ಅವರು ಫಾಲೋ ಅಪ್ ಮಾಡಿ ಅದನ್ನ ಪರಿಹಾರ ಮಾಡಿ ಅಂತ ಹೇಳೋದಕ್ಕೆ ಇವತ್ತು ಬಂದಿದ್ದು ಇವತ್ತೇ ನಾವು ಕೆಲಸ ಮಾಡಿದರೆ ಸ್ವಲ್ಪ ಅದು ಎಫೆಕ್ಟಿವ್ ಆಗಿ ಕೆಲಸ ಆಗುತ್ತೆ. ಆ ಕಾರಣಕ್ಕಾಗಿ ಇದಾದ್ಮೇಲೆ ಅಧಿಕಾರಿಗಳ ಸಭೆಯನ್ನು ಕೂಡ ಹಮ್ಮಿಕೊಂಡಿದ್ದೇನೆ. ಸೊ ಹಾಗಾಗಿ ಹೆಚ್ಚಿಗೆ ನಾನು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ.
ಈಗ ಅನೇಕ ಜನ ತಾವೆಲ್ಲರೂ ಬಂದಿದ್ದೀರಾ. ನಿಮ್ಮ ಸಮಸ್ಯೆಗಳನ್ನ ನಾವು ಕೇಳಿಸ್ಕೊಂಡು ಸ್ವಲ್ಪ ನಾವು ಅದನ್ನ ನಮ್ಮ ಮನಸ್ಸಿಗೆ ಹಾಕೊಂಡು ಎಲ್ಲದಕ್ಕೂ ಸ್ಪಾಟಲ್ಲಿ ಕೊಡೋದಕ್ಕೆ ಆಗೋದಿಲ್ಲ. ಟ್ರೈ ಮಾಡ್ತೇವೆ ನಾವು ಸ್ಪಾಟಲ್ಲಿ ಏನಾದರೂ ಒಂದು ಡೈರೆಕ್ಷನ್ ಕೊಡೋಕ್ಕೆ, ಆದರೆ ಎಲ್ಲ ಸಮಸ್ಯೆಗಳಿಗೂ ಸ್ಪಾಟಲ್ಲಿ ಡೈರೆಕ್ಷನ್ ಕೊಡೋಕ್ಕೆ ಆಗೋದಿಲ್ಲ. ಕೆಲವು ಬ್ಯಾಕ್ಗ್ರೌಂಡಲ್ಲಿ ನಾವು ಕೆಲಸ ಮಾಡುವಂಥದ್ದು ಇರುತ್ತೆ. ಆದರೆ ತಾವು ಕೊಟ್ಟಿದ್ದ ಮಾಹಿತಿ ನಮಗೆ ಏನು ಸಮಸ್ಯೆ ಇದೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಸಹಾಯ ಆಗುತ್ತೆ. ನೀವು ದಯವಿಟ್ಟು ಈಗ ತಕ್ಷಣ ರಿಲೀಫ್ ಸಿಗ್ಲಿಲ್ಲ ಅಂದ್ರೆ ಇದು ವ್ಯರ್ಥ ಅಂತ ತಿಳ್ಕೊಳ್ಬೇಡಿ. ಯಾಕಂದ್ರೆ ನಮಗೂ ಅರ್ಥ ಆದ್ರೆ ಇವತ್ತೋ ನಾಳೆನೋ ಇನ್ನೊಂದ್ ದಿನನೋ ಯಾವತ್ತೋ ಒಂದಿನ ಈ ತರ ಜನಗಳದ್ದು ಸಮಸ್ಯೆ ಇದೆ ಅಂತ ಗೊತ್ತಾದ್ರೆ ತಕ್ಷಣಕ್ಕೋ ಅಥವಾ ದೀರ್ಘಾವಧಿಯಲ್ಲೋ ಅದಕ್ಕೊಂದು ಪರಿಹಾರ ಪ್ರಯತ್ನ ಆದ್ರೂ ಮಾಡಬಹುದು ನಾವು. ಸೊ ಹಾಗಾಗಿ ತಕ್ಷಣಕ್ಕೆ ಪರಿಹಾರ ಸಿಗದೆ ಹೋದ್ರು ಓದ್ಲಿ ನಾವೇ ನಿಮ್ಗೆ ಪ್ರಯೋಜನ ಆಗದೆ ಹೋಗ್ಬೋದು, ಆದ್ರೆ ನಮಗಂತೂ ಅದು ಮಾಹಿತಿ ಸಿಕ್ಕರೆ ಯಾವತ್ತೋ ಒಂದಿನ ಅದಕ್ಕೆ ಪ್ರಯತ್ನ ಮಾಡಿ ಪರಿಹಾರ ಕೊಡೋದಿಕ್ಕೆ ನಮ್ಗೆ ಸಹಾಯ ಆಗುತ್ತೆ. ಸೊ ಈಗ ಎರಡನೇದು ಏನಂದ್ರೆ ಕೆಲವು ಕೆಲಸಗಳು ಸಾಧ್ಯ ಆಗುವಂತಾವ್ ಇದಾವೆ, ಕೆಲವು ಸಾಧ್ಯ ಇಲ್ಲ. ಅದು ನಾನು ಸ್ವಲ್ಪ ಆಗೋದಿಲ್ಲ ಅನ್ನೋದನ್ನ ನಾನು ನೇರವಾಗಿ ಹೇಳ್ತೇನೆ, ಅದು ಕೆಲವ್ರಿಗೆ ಇಡಿಸೋದಿಲ್ಲ. ಈಗ ನಿಮ್ ಚನ್ನರಾಯಪಟ್ಟಣ ತಗೊಂಡ್ರೇನೆ ಇವತ್ತು ಬಹುಶಃ ಅರ್ಜಿಗಳು ಬಂದಿರೋದ್ರಲ್ಲಿ ಬಂದಿರ್ತಾರೆ. ಹಿಂದೆ ಪಟ್ಟಣ ಪಂಚಾಯತಿ ಟೌನ್ ಮುನ್ಸಿಪಾಲಿಟಿ ಆಗಿ 5 ಕಿಲೋಮೀಟರ್ ಒಳಗಡೆ ಗ್ರಾಂಟ್ ಮಾಡಿದ್ರೆ ಅದನ್ನ ಮಾಡಕ್ ಬರೋದಿಲ್ಲ ಕಾನೂನಲ್ಲಿ. ನೀವು ಇಲ್ಲಿ ಬಂದು ಹೇಳ್ಬೋದು, ಬೆಂಗಳೂರಲ್ಲಿ ನನ್ನ ಮನೆಗೂ ಬಂದಿದ್ದಾರೆ, ಹಾಸನ ಜನಸ್ಪಂದನಾಗೂ ಬಂದಿದ್ದಾರೆ, ಇವತ್ತು ನೀವು ಹೇಳ್ಬೋದು ಇಲ್ಲಿ, ಆಮೇಲೆ ನಾಳೆ ಮೀಡಿಯಾಗೂ ಹೇಳ್ಬೋದು ಹೋದ್ವಿ ಕೊಟ್ವಿ ಏನು ಆಗ್ಲಿಲ್ಲ ಅಂತ. ಆದ್ರೆ ಕಾನೂನು ಬರೋದಿಲ್ಲ ಅಂದ್ರೆ ನಾನು ಮಾಡಕ್ ಆಗೋದಿಲ್ಲ. ಕೆಲವು ಕಾನೂನು ಉಲ್ಲಂಘನೆ ಮಾಡಿರುವಂತ ವಿಷಯಗಳು ನಾವು ಕಾನೂನ್ಗೆ ಬರ್ದೆ, ನಾನು ಕಾನೂನಿನ ಒಳಗಡೆ ಕೆಲಸ ಮಾಡೋದು. ನಾನು ಮಿನಿಸ್ಟರ್ ಆಗಿದ್ದೀನಿ ಅಂತೇಳಿ ಇರ್ಬೋದು ಕೆಲವರು, ಏಯ್ ಮಾಡ್ರಿ ಅಂತ ಹೇಳುವಂತವ್ರು. ಆದ್ರೆ ನನ್ನ ಸ್ವಭಾವ ಆ ತರ ಇಲ್ಲ. ಕಾನೂನು ಚೌಕಟ್ಟು ಒಳಗಡೆ ಇರೋದು ನಾನು ಮಾಡ್ತೇನೆ, ಕಾನೂನು ಚೌಕಟ್ಟು ಇಲ್ಲದೆ ಇರೋದು ನಾನು ಮಾಡಿ ಅಂತ ನಾನು ಹೇಳೋದು ಇಲ್ಲ, ನಾನು ಮಾಡೋಕ್ಕೂ ಹೋಗೋದಿಲ್ಲ.
ಚನ್ನರಾಯಪಟ್ಟಣದ ಗಾಣಿಗರ ಬೀದಿಯಲ್ಲಿನ ಶ್ರೀ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು 26ನೇ ವರ್ಷದ ಅಯ್ಯಪ್ಪನ ಸನ್ನಿಧಿ ಯಾತ್ರೆ ಕೈಗೊಂಡಿದ್ದು, ಯಾತ್ರೆಯ ಸಲುವಾಗಿ ಗಾಣಿಗ ಬೀದಿಯಲ್ಲಿರುವ ಶ್ರೀ ಶನಿದೇವರ ದೇವಸ್ಥಾನದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಉತ್ಸವ ಮೂರ್ತಿ ಪೀಠಕ್ಕೆ ಸೇರಿ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಗಾಣಿಗರ ಸಂಘ ಟ್ರಸ್ಟ್ನ ಖಜಾಂಚಿ ಹಾಗೂ ಗುರುಸ್ವಾಮಿ ಸಿಆರ್ ರಾಘವೇಂದ್ರ ತಿಳಿಸಿದರು. ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ಗಾಣಿಗರ ಬೀದಿಯಲ್ಲಿರುವ ಶ್ರೀ ಶನಿದೇವರ ದೇವಸ್ಥಾನ ಮತ್ತು ಗಾಣಿಗರ ಸಂಘ ಮತ್ತು ಟ್ರಸ್ಟ್ನ ಪದಾಧಿಕಾರಿಗಳು G4 ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಶ್ರೀ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು 26ನೇ ವರ್ಷದ ಅಯ್ಯಪ್ಪನ ಸನ್ನಿಧಿ ಯಾತ್ರೆ ಕೈಗೊಂಡಿದ್ದು, ಯಾತ್ರೆಯ ಸಲುವಾಗಿ ಗಾಣಿಗ ಬೀದಿಯಲ್ಲಿರುವ ಶ್ರೀ ಶನಿದೇವರ ದೇವಸ್ಥಾನದಲ್ಲಿ ನವೆಂಬರ್ 14ರ ಶುಕ್ರವಾರದಂದು ಶ್ರೀ ಅಯ್ಯಪ್ಪ ಸ್ವಾಮಿ ಉತ್ಸವ ಮೂರ್ತಿ ಪೀಠಕ್ಕೆ ಶ್ರೀ ಗಣಪತಿ ಸ್ವಾಮಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಸಮರ್ಪಣೆ ಕಾರ್ಯಕ್ರಮ ಹಾಗೂ ಹೋಮ, ಹವನ, ಪೂಜಾ ವಿಧಿವಿಧಾನ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ.
15ರ ಶನಿವಾರ ಬೆಳಗ್ಗೆ 6 ಗಂಟೆಗೆ ಶ್ರೀ ಶನಿದೇವರಿಗೆ ಅಭಿಷೇಕ ಪೂಜಾ ಕಾರ್ಯಕ್ರಮ ನಡೆದು, ಮಾರನೇ ದಿನವಾದ ಭಾನುವಾರದಂದು ಬೆಳಗ್ಗೆ 7:30 ಗಂಟೆಗೆ ಶ್ರೀ ಅಯ್ಯಪ್ಪ ಸ್ವಾಮಿಯವರ ಪಲ್ಲಕ್ಕಿ ಉತ್ಸವ ನಡೆದು, ಮಧ್ಯಾಹ್ನ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನ ಏರ್ಪಡಿಸಲಾಗಿದೆ. ಸಂಜೆ ಪಡಿ ಪೂಜೆ, ಇರುಮುಡಿ ಕಾರ್ಯಕ್ರಮವಿರುತ್ತದೆ. ಉತ್ಸವದಲ್ಲಿ ತುಮಕೂರಿನ ರವಿರಾಜ್ ಗರಡಿ ವಾದ್ಯದೊಂದಿಗೆ ಯಡಿಯೂರಿನ ಬಾಬುರವರಿಂದ ವೀರಗಾಸೆ ಕುಣಿತ ನಡೆಯಲಿದೆ ಎಂದರು. ಕಾರ್ಯಕ್ರಮಕ್ಕೆ ಶ್ರೀ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳು ಆಗಮಿಸಿ ಆಶೀರ್ವಚನ ನೀಡಲಿದ್ದಾರೆ ಎಂದರು. ಈ ವೇಳೆ ಗಾಣಿಗ ಸಂಘ ಟ್ರಸ್ಟ್ನ ಅಧ್ಯಕ್ಷ ಸಿಬಿ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ಸಿಬಿ ಪರಮೇಶ್, ಖಜಾಂಚಿ ಸಿಆರ್ ರಾಘವೇಂದ್ರ, ಮಾಜಿ ಅಧ್ಯಕ್ಷ ಸ್ವಾಮಿ ಶೆಟ್ಟಿ, ಸಮಾಜದ ಮುಖಂಡರಾದ ದೇವರಾಜು, ಮೋಹನ್ ಕುಮಾರ್, ಎಳನೀರು ಶಿವು ಇದ್ದರು.
ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ, ಗಾಣಿಗರ ಬೀದಿ, ಚನ್ನರಾಯಪಟ್ಟಣ. ನಮ್ಮ ದೇವಸ್ಥಾನದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂದರೆ ಅಯ್ಯಪ್ಪ ಸ್ವಾಮಿಯವರ ವಿಗ್ರಹ ಇಟ್ಟು ಪೂಜೆ ಮಾಡ್ತಿದ್ದೀವಿ. ಆ ದೇವರಿಗೆ ಒಂದು ಉತ್ಸವ ಮೂರ್ತಿ ಮಾಡಿದ್ದೀವಿ. ಆ ಉತ್ಸವ ಮೂರ್ತಿಗೆ ಗಣಪತಿ ಮತ್ತು ಸುಬ್ರಹ್ಮಣ್ಯ ಸಮರ್ಪಣೆ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀವಿ. ಶುಕ್ರವಾರ ಸಂಜೆ 6 ಗಂಟೆಗೆ ಗಣಪತಿ ಮತ್ತು ಸುಬ್ರಹ್ಮಣ್ಯ ಸಮರ್ಪಣೆ ಕಾರ್ಯಕ್ರಮ ನಡೆದು ಹೋಮ ಹವನ ಪ್ರಸಾದ ವಿನಿಯೋಗ ಇರುತ್ತದೆ ಶುಕ್ರವಾರ. ಮತ್ತು ಶನಿವಾರ ಬೆಳಗ್ಗೆ ಶ್ರೀ ಶನೈಶ್ಚರ ಸ್ವಾಮಿಯವರಿಗೆ ಅಭಿಷೇಕ ಕಾರ್ಯಕ್ರಮ ಹಾಗೂ ಭಾನುವಾರ ಬೆಳಗ್ಗೆ 8 ಗಂಟೆಗೆ ಶ್ರೀ ಅಯ್ಯಪ್ಪ ಸ್ವಾಮಿಯವರ ಪಲ್ಲಕ್ಕಿ ಉತ್ಸವ. ಈ ಪಲ್ಲಕ್ಕಿ ಉತ್ಸವದಲ್ಲಿ ಯಡಿಯೂರಿನ ಬಾಬು ಅವರಿಂದ ವೀರಭದ್ರ ನರ್ತನ, ತುಮಕೂರಿನ ರವಿರಾಜ್ ರವರಿಂದ ಕರಡಿ ವಾದ್ಯದೊಂದಿಗೆ ಪ್ರಮುಖ ಬೀದಿಗಳಲ್ಲಿ, ಚನ್ನರಾಯಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆದು ಬರುತ್ತದೆ. ಈ ಉತ್ಸವದಲ್ಲಿ ಸಾರ್ವಜನಿಕರು, ನಮ್ಮ ಗಾಣಿಗ ಕುಲ ಬಾಂಧವರು, ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು, ಶನೈಶ್ಚರ ಸ್ವಾಮಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ರಾಘವಸ್ವಾಮಿ ಒಂದು ಮನವಿ. ಹಾಗೂ ಈ ಉತ್ಸವ ನಡೆದು ಬಂದ ನಂತರ 1 ಗಂಟೆಗೆ ಮಹಾ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಅಯ್ಯಪ್ಪ ಸ್ವಾಮಿ ಶನೈಶ್ಚರ ಸ್ವಾಮಿಯವರ ಪ್ರಸಾದ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ದಿನ ಸಂಜೆ ಶಬರಿಮಲೆಯಲ್ಲಿ 5 ಗಂಟೆಗೆ ಬಾಗಿಲು ಓಪನ್ ಮಾಡುತ್ತಾರೆ. ಆ ಬಾಗಿಲು ಓಪನ್ ಮಾಡೋ ಟೈಮಿನಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯವರ ಪಡಿ ಪೂಜಾ ಕಾರ್ಯಕ್ರಮ, ಇಡುಮುಡಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸಂಜೆ ಶಬರಿಮಲೆ ಯಾತ್ರೆ ಕೈಗೊಳ್ಳಲಾಗಿದೆ. ನಮ್ಮ ಅಧ್ಯಕ್ಷರು ಇದರ ಬಗ್ಗೆ ಒಂದೆರಡು ಮಾತಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಸಿ.ಬಿ. ಸುಬ್ರಹ್ಮಣ್ಯ, ಶನಿದೇವರ ಗಾಣಿಗರ ದೇವಸ್ಥಾನದ ಅಧ್ಯಕ್ಷರು, ವಾರ್ಡ್ ನಂಬರ್ 16. ಶ್ರೀ ಶನಿದೇವರ ದೇವಸ್ಥಾನದಲ್ಲಿರುವ ಅಯ್ಯಪ್ಪ ಸ್ವಾಮಿಯವರು ಭಕ್ತಾದಿಗಳು ಪ್ರತಿ ವರ್ಷ ಮಾಲೆ ಧರಿಸಿ ಪ್ರತಿನಿತ್ಯ ಶನಿದೇವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುತ್ತಾ ವ್ರತವನ್ನು ಆಚರಿಸುತ್ತಾ ಯಾತ್ರೆ ಕೈಗೊಳ್ಳುತ್ತಾರೆ. ಗುರುಸ್ವಾಮಿಗಳಾದಂಥ ರಾಘವೇಂದ್ರ ಸ್ವಾಮಿಗಳು ಅವರ ನೇತೃತ್ವದಲ್ಲಿ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಅದೇ ರೀತಿ ಈ ವರ್ಷ 26ನೇ ವರ್ಷದ ಯಾತ್ರೆಯನ್ನು ಕೈಗೊಂಡಿದ್ದು, ಇದರ ಸಲುವಾಗಿ ನವೆಂಬರ್ 14ರಿಂದ 16ರವರೆಗೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಾರೆ. ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಅಭಿಷೇಕ, ಪೂಜೆ, ಪ್ರಸಾದ ವಿನಿಯೋಗ ಇರುತ್ತದೆ. ಭಾನುವಾರ ಬೆಳಗ್ಗೆ ಅಯ್ಯಪ್ಪ ಸ್ವಾಮಿಯವರ ಪಲ್ಲಕ್ಕಿ ಉತ್ಸವ ಸಹ ಇರುತ್ತದೆ. ಅಂದೇ ಮಧ್ಯಾಹ್ನ ನಮ್ಮ ಗಾಣಿಗ ಜನಾಂಗದ ಪೂರ್ಣಾನಂದಪುರಿ ಸ್ವಾಮೀಜಿಗಳು ಆಗಮಿಸಿ ಆಶೀರ್ವಾದ ನೀಡಲಿದ್ದಾರೆ. ಸರ್ವ ಭಕ್ತಾದಿಗಳು ಸಹ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಗಳು.
ನಮ್ಮ ಗಾಣಿಗ ಕುಲ ಬಾಂಧವರು ಸಹಕಾರ ಮಾಡಿ ಅಯ್ಯಪ್ಪ ಸ್ವಾಮಿ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಸ್ವಾಮೀಜಿಗಳಾದಂಥ ಶ್ರೀ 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 ಪೂರ್ಣಾನಂದ ಪುರಿ ಸ್ವಾಮೀಜಿಗಳು ಆಗಮಿಸಲಿದ್ದು, ಶ್ರೀ ತೇಲೇಶ್ವರ ಮಹಾಸಂಸ್ಥಾನ ಮಠ ಬೆಂಗಳೂರು ಇವರು ಆಗಮಿಸಲಿದ್ದಾರೆ ಹಾಗೂ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಲಿದ್ದಾರೆ. ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಯ್ಯಪ್ಪ ಸ್ವಾಮಿ ಶನೈಶ್ಚರ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ನಮ್ಮ ಟ್ರಸ್ಟ್ನ ಸರ್ವ ಸದಸ್ಯರು, ಪದಾಧಿಕಾರಿಗಳು ಎಲ್ಲ ಬಂದು ಕೈ ಜೋಡಿಸ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಸೇವೆ ಮಾಡೋಕ್ಕೆ ಅವಕಾಶ.
ಕೇಂದ್ರ ಗೃಹ ಇಲಾಖೆ ಎಚ್ಚರ ತಪ್ಪಿದ್ರಿಂದಲೇ ದೆಹಲಿಯಲ್ಲಿ ಬಾಂಬ್ ಸಿಡಿದು ಅಮಾಯಕರ ಬಲಿಗೆ ಕಾರಣವಾಗಿದೆ. ದೆಹಲಿ ಆಡಳಿತವನ್ನ ಹಿಡಿದಿರುವ ಬಿಜೆಪಿ ಕಾನೂನು ಸುವ್ಯವಸ್ಥೆ, ಶಾಂತಿ ಕಾಪಾಡಲು ವಿಫಲವಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು. ದೆಹಲಿಯಲ್ಲಿನ ಸ್ಫೋಟ ಪ್ರಕರಣದ ಕುರಿತಾಗಿ ಚನ್ನರಾಯಪಟ್ಟಣದಲ್ಲಿನ ಜನಸ್ಪಂದನ ಸಭೆಗೆ ಆಗಮಿಸಿದ ವೇಳೆ ಮಾತನಾಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು, ದೆಹಲಿ ಸ್ಫೋಟ ಪ್ರಕರಣ ದುರದೃಷ್ಟಕರ. ಘಟನೆಯಲ್ಲಿ ನಿಧನರಾದವರಿಗೆ ಶೋಕ ವ್ಯಕ್ತಪಡಿಸಲು ಬಯಸುತ್ತೇನೆ. ಇದರ ಸಂಪೂರ್ಣ ಹೊಣೆಯನ್ನ ಕೇಂದ್ರ ಗೃಹ ಇಲಾಖೆ ಹೊರಬೇಕು. ಅವರ ಗುಪ್ತಚರ ಮಾಹಿತಿ ಇಲಾಖೆ ಫೇಲ್ ಆಗಿದೆ. ಘಟನೆಯಲ್ಲಿ ಸಾವನ್ನಪ್ಪಿರುವ ಅಮಾಯಕರ, ಅವರ ಸಂಬಂಧಿಕರ ಪಾಡೇನು ಎಂದ ಅವರು, ತನಿಖೆಯಿಂದ ಕಾರಣ ಏನು ಎಂಬುದು ಆದಷ್ಟು ಬೇಗ ದೇಶದ ಜನತೆಗೆ ತಿಳಿಸುವ ಕೆಲಸ ಕೇಂದ್ರದ ತನಿಖಾ ಸಂಸ್ಥೆಗಳು ಮಾಡಬೇಕು. ಸತ್ತವರಿಗೆ, ಅನ್ಯಾಯ ಆದವರಿಗೆ ನ್ಯಾಯಸಮ್ಮತ ಪರಿಹಾರ ಆಗಬೇಕು ಎಂದರು. ಆದಷ್ಟು ಬೇಗ ಸತ್ಯ ಹೊರಬರಲಿ. ಘಟನೆಯ ಕುರಿತಾಗಿ ಹೆಚ್ಚು ವಿಚಾರಗಳು ನನಗೆ ತಿಳಿದಿಲ್ಲ. ನಾನು ನಿನ್ನೆಯಿಂದ ಟ್ರಾವೆಲ್ ಮಾಡ್ತಾ ಇದ್ದೀನಿ. ನಾನು ನ್ಯೂಸ್ ಪೇಪರ್, ಟಿವಿ ನೋಡೇ ಇಲ್ಲ. ಇಂತಹ ಪ್ರಕರಣ ಆಗಬಾರದಿತ್ತು. ಘಟನೆ ತಡೆಯಲು ಸಾಧ್ಯ ಇತ್ತೆ ಎಂಬುದರ ಬಗ್ಗೆ, ಇವೆಲ್ಲದರ ಬಗ್ಗೆ ಆದಷ್ಟು ಬೇಗ ತನಿಖೆ ಆಗಬೇಕು. ಜೊತೆಗೆ ನ್ಯಾಯವೂ ಸಿಗಬೇಕು. ಇದನ್ನು ಕೇಂದ್ರ ಸರ್ಕಾರ ಮಾಡಲಿ ಅನ್ನೋದು ನನ್ನ ಅಭಿಪ್ರಾಯವೆಂದರು.
ಇಂದು ಹಾಸನ ಜಿಲ್ಲೆ ವ್ಯಾಪ್ತಿಯಲ್ಲಿ ಜಿಲ್ಲಾ ಮಟ್ಟದ ಕುಂದುಕೊರತೆ ಸಾರ್ವಜನಿಕರ ಜನಸ್ಪಂದನ ಕಾರ್ಯಕ್ರಮವನ್ನು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡಿದ್ದೇವೆ. ಆದಷ್ಟು ಸರ್ಕಾರ ಜನರ ಮನೆ ಬಾಗಿಲಿಗೆ ಹೋಗಿ ಜನರ ಕುಂದುಕೊರತೆಗಳನ್ನು ಅರ್ಥ ಮಾಡಿಕೊಂಡು ಇಡೀ ಆಡಳಿತ ವ್ಯವಸ್ಥೆಯನ್ನು ಜನಗಳ ಮನೆ ಬಾಗಿಲಿಗೆ ತಗೊಂಡು ಬಂದು ಅಲ್ಲೇ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಹಾಸನ ಜಿಲ್ಲೆಯಲ್ಲಿ ಈಗ ಇಂದು ಎರಡನೇ ನಾವು ಜನಸ್ಪಂದನ ಕಾರ್ಯಕ್ರಮವನ್ನು
ಜನಗಳದ್ದು ಎಲ್ಲ ಸಮಸ್ಯೆಗಳು ಬಹುಶಃ ನಮಗೆ ಬಗೆಹರಿಸಲಿಕ್ಕೆ ಆಗೋದಿಲ್ಲ. ಆದರೆ ಯಾವುದು ಬಗೆಹರಿಸಲಿಕ್ಕೆ ಸಾಧ್ಯ ಇದೆ ಅವುಗಳನ್ನು ಬಗೆಹರಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಆದರೂ ಮಾಡಬೇಕು. ಕೆಲವು ಸಮಸ್ಯೆಗಳು ಕಾನೂನಿಗೂ ಮೀರಿದಂಥದ್ದು ಜನಗಳದ್ದು ಇರ್ತದೆ. ಅವ್ರಿಗೆ ಜನಕ್ಕೆ ಇದನ್ನು ಬಗೆಹರಿಸಬೇಕು ಅನ್ನೋ ಒಂದು ಬಲವಾದ ನಂಬಿಕೆ ಇರಬಹುದು. ಆದರೆ ಕಾನೂನಿನ ಚೌಕಟ್ಟಿನ ಒಳಗಡೆ ಇರುವಂಥದ್ದು ಮಾಡಲಿಕ್ಕೆ ಸಾಧ್ಯ. ಅವುಗಳನ್ನು ಮಾಡದೇ ಇರುವಂಥ ಸಂದರ್ಭದಲ್ಲಿ ಇಂತಹ ಜನಸ್ಪಂದನ ಮಾಡುವುದರ ಮುಖಾಂತರ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಜನಗಳದ್ದು ನೂರಾರು ಸಮಸ್ಯೆ ಇರ್ತದೆ, ಒಂದಲ್ಲ ಒಂದು ಇಲಾಖೆಯಲ್ಲಿ ಸಮಸ್ಯೆ ಇರ್ತದೆ. ಎಷ್ಟಾದರೆ ಅಷ್ಟು ಅದನ್ನು ಪರಿಹಾರ ಮಾಡುವಂಥ ರೀತಿಯಲ್ಲಿ ಇವತ್ತು ಮಾನ್ಯ ಶಾಸಕರು ಅಧ್ಯಕ್ಷತೆಯಲ್ಲಿ ಇವತ್ತು ಜಿಲ್ಲಾಡಳಿತ, ಸಂಪೂರ್ಣ ಇಡೀ ಜಿಲ್ಲಾಡಳಿತ ಇವತ್ತು ಇಲ್ಲೇ ಬಂದು ತಾಲೂಕು ಕೇಂದ್ರಕ್ಕೆ ಬಂದು ಅವರು MP ಅವರು ಸಮ್ಮುಖದಲ್ಲಿ ಮತ್ತು ನಮ್ಮ KDP member ಇದ್ದಾರೆ, ಎಲ್ಲರೂ ಸೇರಿ ಒಟ್ಟಾರೆ ಜನಗಳಿಗೆ ನಮ್ಮ ಕೈಲಾದಷ್ಟು ಅಳಿಲು ಸೇವೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಇವತ್ತು
ಈ ಹಿಂದೆ ಮಾಡಿದ್ದ ಜನಸ್ಪಂದನದಲ್ಲಿ ಈಗ ಎಷ್ಟು ರಿಸಲ್ಟ್ ಯಾವ ರೀತಿ ಆಗಿದೆ?
ಮಾಡ್ತೇವೆ. ಈಗ ಅದನ್ನು ಲಾಸ್ಟ್ ಟೈಮ್ KDP meeting ಮಾಡಿ ಅದನ್ನೆಲ್ಲ ಲಿಸ್ಟ್ ಮಾಡಿ ಆಯಾ ಇಲಾಖೆಗಳಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ. ಫಾಲೋ ಅಪ್ ಮೀಟಿಂಗನ್ನು ಸದ್ಯದಲ್ಲೇ ಅದಕ್ಕೆ ಮಾಡ್ತೇನೆ. ಬಟ್ ಫಾಲೋ ಅಪ್ ಮೆಕ್ಯಾನಿಸಮ್ ಇದೆ. ಇದು ಎಲ್ಲವನ್ನು ಕೂಡ ನಮ್ಮ ಹತ್ರ ಒಂದು ಸಾಫ್ಟ್ವೇರ್ ಇದೆ. ಇದನ್ನ ಟ್ರ್ಯಾಕಿಂಗ್ ಮಾಡೋದಕ್ಕೆ, ಜನಸ್ಪಂದನಾಗೆ ಗ್ರೀವೆನ್ಸಸ್ಗೆ ಟ್ರ್ಯಾಕ್ ಮಾಡೋದಕ್ಕೆ ಸಾಫ್ಟ್ವೇರ್ ಕೂಡ ಇದೆ. ಸೊ ಜನ ಕೊಟ್ಟಂಥ ಪ್ರತಿಯೊಂದು ದೂರು, ಅರ್ಜಿ, ಮನವಿಯನ್ನು ಕೂಡ ಆ ಸಾಫ್ಟ್ವೇರಲ್ಲಿ ಎಂಟ್ರ್ ಮಾಡಿ ಅದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಒಯ್ಯೋವರೆಗೂ ಕೂಡ ಅದನ್ನು ಫಾಲೋ ಅಪ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದು ರಿಸಲ್ಟ್ ಕೊಡ್ತೇನೆ ನಿಮಗೆ. ನೆಕ್ಸ್ಟ್ ಟೈಮ್ ಹಾಸನ್ ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ದೆಹಲಿಯಲ್ಲಿ ನಿನ್ನೆ ಸಂಜೆ ನಡೆದಂತಹದ್ದು ಭಾಳ ದುರದೃಷ್ಟಕರವಾದಂತಹ ಘಟನೆ. 9 ಜನ ಮೃತಪಟ್ಟಿದ್ದಾರೆ. ಘಟನೆಗೆ ಮತ್ತು ನಿಧನರಾದವರಿಗೆ ಶೋಕ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಮತ್ತು ಇದು ತನಿಖೆಯಾಗಿ ಏನು ವಾಸ್ತವಾಂಶ ಅಂತ ಹೊರಗಡೆ ಬಂದು ಅದಕ್ಕೆ ಒಂದು ನ್ಯಾಯಸಮ್ಮತವಾಗಿ ಇದಕ್ಕೆ ಪರಿಹಾರ ಆಗಬೇಕು. ಆ ದಿಕ್ಕಿನಲ್ಲಿ ಪ್ರಯತ್ನ ನಡೀತಾ ಇದೆ. ಆದಷ್ಟು ಪ್ರಯತ್ನ ಶೀಘ್ರವಾಗಿ ಆಗಿ ಅವ್ರಿಗೆ ಸತ್ಯ ಹೊರಗೆ ಬರಲಿ ಅಂತ ನಾನು ಆಶಿಸ್ತೇನೆ.
ಹಾರ್ಟ್ ಆಫ್ the city ಡೆಲ್ಲಿನಲ್ಲೇ ಈ ರೀತಿ ಆದ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದಲ್ಲಿ ಜಿಲ್ಲಾಡಳಿತದಿಂದ ಜನಸ್ಪಂದನ ಸಭೆ ಆಯೋಜನೆ. ಜಿಲ್ಲಾ ಮಂತ್ರಿ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ರೈತರ, ಸಾರ್ವಜನಿಕರ ಸಮಸ್ಯೆ ಕೇಳಿ ಪರಿಹಾರ. 1000ಕ್ಕೂ ಹೆಚ್ಚು ಸಮಸ್ಯೆ ಹೊತ್ತು ಬಂದ ಅರ್ಜಿಗಳು. ಎಲ್ಲ ಅರ್ಜಿಗಳನ್ನ ಪರಿಶೀಲಿಸಿ 30 ದಿನದೊಳಗೆ ಪರಿಹಾರವೆಂದ ಸಚಿವರು.
ಪಟ್ಟಣದಲ್ಲಿನ ಗಾಣಿಗರ ಬೀದಿಯಲ್ಲಿರುವ ಶ್ರೀ ಶನಿದೇವರ ದೇವಸ್ಥಾನದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯವರ ಪಲ್ಲಕ್ಕಿ ಉತ್ಸವ, ಅನ್ನದಾನ. ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಂದ 26ನೇ ವರ್ಷದ ಅಯ್ಯಪ್ಪನ ಸನ್ನಿಧಿ ಯಾತ್ರೆ. ಭಾನುವಾರದಂದು ಪಡಿಪೂಜೆ, ಇರುಮುಡಿ, ಅಯ್ಯಪ್ಪನ ಸನ್ನಿಧಿಯ ಯಾತ್ರೆ ಎಂದ ಗುರುಸ್ವಾಮಿ ಸಿಆರ್ ರಾಘವೇಂದ್ರ. ಹಾಗೂ ದೆಹಲಿಯಲ್ಲಿ ನಡೆದ ಬಾಂಬ್ ಸ್ಫೋಟ ಖಂಡನೀಯ. ಕೇಂದ್ರ ಗೃಹ ಇಲಾಖೆ ವೈಫಲ್ಯದಿಂದ ಘಟನೆ. ಕೇಂದ್ರ ತನಿಖಾ ಸಂಸ್ಥೆಗಳು ಶೀಘ್ರ ತನಿಖೆ ನಡೆಸಿ ಘಟನೆಗೆ ಕಾರಣ ಏನೆಂಬುದನ್ನು ತಿಳಿಸುವ ಕೆಲಸವಾಗಬೇಕು ಎಂದ ಸಚಿವ ಕೃಷ್ಣ ಬೈರೇಗೌಡ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.